Hi friends, Saviruchi YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕ್ಯಾರೆಟ್ ಹಾಕಿ ಟೇಸ್ಟಿಯಾಗಿರೋ ತಾಲಿಪಟ್ಟು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀವಿ. ಒಂದು ಮಿಕ್ಸಿ ಜಾರ್ಗೆ ಖಾರ ಎಷ್ಟು ಬೇಕು ಅಷ್ಟಕ್ಕೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ. ನೀರು ಹಾಕದೆ ರುಬ್ಕೊಳ್ಳೋಣ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಈ ಪೇಸ್ಟ್ನ ಒಂದು ಪಾತ್ರೆಗೆ ತಕ್ಕೊಂಡು ಜಾಸ್ತಿ ಕ್ಯಾರೆಟ್ ಹಾಕಬೇಕು ಇದಕ್ಕೆ, ತುರಿದಿರೋದು, ಹೆಚ್ಚಿರೋಂಥ ಈರುಳ್ಳಿ, ಹೆಚ್ಚಿರೋಂಥ ಟೊಮೆಟೊ ಹಣ್ಣು, ಕಡಲೆ ಹಿಟ್ಟು, ಜೋಳದ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು. ಕಡಲೆ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ಅದನ್ನು ಚೆನ್ನಾಗಿ ಕಲಸಿ. ಫಸ್ಟ್ ನೀರು ಹಾಕ್ಕೋಬೇಡಿ, ಅದನ್ನ ಕಲಿಸ್ಕೊಂಡು ಹದ ಮಾಡಿಂದ ನೀರು ಬೇಕು ಅಂದರೆ ಮಾತ್ರ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಳ್ಳಿ ಸ್ವಲ್ಪ ಬೇಕನ್ಸಿದ್ರೆ. ಈ ಥರ ಕಲಿಸ್ಬೇಕು. ನೋಡಿ, ಇದನ್ನು ಸ್ವಲ್ಪ 10 ನಿಮಿಷ ಮುಚ್ಚಿಡೋಣ. ನೋಡಿ, ಸಾಫ್ಟ್ ಆಗಿದೆ. ಹಂಚನ್ನ ಕಾಯಕ್ಕೆ ಇಟ್ಕೊಳ್ಳೋಣ. ಹೋಳಿಗೆ ಹಾಳಿನ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಹಿಟ್ಟನ್ನ ತಟ್ಟಿ ಸ್ವಲ್ಪ ತೆಳ್ಳಗೆ ತಟ್ಟಿ ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ನೋಡಿ, ಈಗ ನಿಧಾನಕ್ಕೆ ಮೇಲಿನ ಹಾಳಿನ ತಕ್ಕೊಳ್ಳೋಣ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಬೇಕಿದ್ನ. ನೋಡಿ, ಒಂದು ಸೈಡ್ ಬೆಂದಿದೆ. ಇವಾಗ ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡು ಬೆಂದಿದೆ ಇವಾಗಿದು. ನೋಡಿ ಹೇಗಾಗಿದೆ ಅಂತ. ಪ್ಲೀಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. Thank you.